ಈಗ ಇಂದಿನ ಪತ್ರಿಕೆಗಳ ಇಣುಕುನೋಟ. ವಿಮಾನ ಪತನ, 47 ಸಂತ್ರಸ್ತರ ಗುರುತು ಪತ್ತೆ, 24 ಮೃತದೇಹ ಕುಟುಂಬಸ್ಥರಿಗೆ ಹಸ್ತಾಂತರ, 2ನೇ ಬ್ಲಾಕ್ ಬಾಕ್ಸ್ ಪತ್ತೆ. ಪವನ ವಿದ್ಯುತ್ ಉತ್ಪಾದನೆ ಹೆಚ್ಚಳ, ರಾಜ್ಯ ನಂಬರ್ 1, 2024-25ರಲ್ಲೇ 1,331.48 ಮೆಗಾವ್ಯಾಟ್ ಪವನ ವಿದ್ಯುತ್ ಉತ್ಪಾದನೆ ಸಾಮರ್ಥ್ಯ ಸೇರ್ಪಡೆ, ಕರ್ನಾಟಕ ಪ್ರಶಸ್ತಿ. ನಂದಿ ಬೆಟ್ಟದಲ್ಲಿ ಜೂನ್ 19ಕ್ಕೆ ಸಂಪುಟ ಸಭೆ, ಸಿದ್ಧತೆ ಪರಿಶೀಲಿಸಿದ ಶಾಸಕ ಪ್ರದೀಪ್ ಈಶ್ವರ್, ಚಿಕ್ಕಬಳ್ಳಾಪುರಕ್ಕೆ ಹೆಚ್ಚಿನ ಅನುದಾನ ನಿರೀಕ್ಷೆ. ಕರಾವಳಿ ಮಲೆನಾಡಿನಲ್ಲಿ ಇನ್ನೂ 3-4 ದಿನ ಭಾರೀ ಮಳೆ ಸಾಧ್ಯತೆ, ಹವಾಮಾನ ಇಲಾಖೆಯಿಂದ ಮುನ್ಸೂಚನೆ. ಎಫ್ ಐಎಚ್ ಪ್ರೊ ಲೀಗ್, ಹರ್ಮನ್ ಪ್ರೀತ್ ಬಳಗಕ್ಕೆ 6ನೇ ಆಘಾತ, ಆಸ್ಟ್ರೇಲಿಯಾ ವಿರುದ್ಧ 2-3 ಅಂತರದಿಂದ ಪರಾಭವಗೊಂಡ ಭಾರತ. ಇವು ಇಂದಿನ ಪತ್ರಿಕೆಗಳ ಪ್ರಮುಖ ಸುದ್ದಿ. ಉಳಿದಂತೆ ಕಾಲ್ತುಳಿತ, ಇಂದು ನಾಳೆ ಬಿಜೆಪಿ ಹೋರಾಟ, ಸರ್ಕಾರದ ವಿರುದ್ಧ ಇಂದು ಜಿಲ್ಲೆಗಳಲ್ಲಿ, ನಾಳೆ ಬೆಂಗಳೂರಲ್ಲಿ ಬೃಹತ್ ಪ್ರತಿಭಟನೆ. ಮತ್ತೊಮ್ಮೆ ಸಮ್ಮಿಶ್ರ ಸರ್ಕಾರ, ಮುಂದಿನ ಚುನಾವಣೆಯಲ್ಲಿ ಬಿಜೆಪಿ ದಳ ಅಧಿಕಾರಕ್ಕೆ, ಜನರೊಂದಿಗೆ ಜನತಾದಳದಲ್ಲಿ ಎಚ್ಡಿಕೆ ಭವಿಷ್ಯ. ಡಯಾಲಿಸಿಸ್ ಸೇವೆಗೆ ಆಧಾರ್ ಕಡ್ಡಾಯ, ಆಧಾರ್ ದೃಢೀಕರಣ ಕಡ್ಡಾಯಗೊಳಿಸಿ ರಾಜ್ಯ ಸರ್ಕಾರ ಆದೇಶ. ಇಂದಿನಿಂದ ಬೈಕ್ ಟ್ಯಾಕ್ಸಿ ಸೇವೆ ಬಂದ್, ಹೈಕೋರ್ಟ್ ಆದೇಶದ ಹಿನ್ನೆಲೆಯಲ್ಲಿ ಸ್ಥಗಿತ, ನಿಯಮ ಉಲ್ಲಂಘಿಸಿದರೆ ಬೀಳುತ್ತೆ ಕೇಸ್. ಇರಾನ್ ಇಸ್ರೇಲ್ ಯುದ್ಧ ತಾರಕಕ್ಕೆ, ಇರಾನ್ನ 80 ಕಡೆ ಇಸ್ರೇಲ್ ದಾಳಿ, ಕನಿಷ್ಠ 406 ಜನ ಸಾವು.